ಇಲ್ಲ, ಅವ್ರು ನೋ ಅಂದಿದ್ದಾರೆ ಅಂದ್ರೆ ನಾವು ನೀವು ಆಡ್ಲೇಬೇಕು ಇವಾಗ.
ಅವ್ರಿಗೆ ಅವಾಗ ರೇಗಿಸ್ಬೇಕು ಅಂದರೆ ಏನು ಗೊತ್ತಾ, ಕೋಪ ಮಾಡ್ಕೊಂಡಾಗ ಅವ್ರು ಫ್ಲಕ್ಚುಯೇಟ್ ಆಗ್ತಿರ್ತಾರಲ್ಲ, ಅವಾಗ ಒಂದ್ಸರಿ ಅಲ್ಲ, ಎರಡು ಸರಿ ನಮಗೆ FM ಅಲ್ಲಿ ಒಂದು ಸಾಂಗ್ ಬಂತು, ಮುದ್ದಾದ ಮೂತಿ ಮನಸ್ಸು ಮರ್ಕೋತಿ ಅಂತ. ಅವಾಗ ಅವಾಗ ಅವ್ರಿಗೆ ರೇಗಿಸ್ತಾ ಇರ್ತೀನಿ. ಸೊ ಅದಕ್ಕೆ ಅವರು ದಯವಿಟ್ಟು ಆ ಸಾಂಗ್ ಮಾತ್ರ ಹೇಳ್ಬೇಡಿ ಅಂತಾರೆ. ಅದು
ಅವ್ರು ಹೇಳ್ಬೇಡಿ ಅಂದ್ರೂ ಪರವಾಗಿಲ್ಲ, ನೀವು ಇವತ್ತು ಅದನ್ನೇ ಹಾಡ್ತೀರಲ್ಲ?
ಅಷ್ಟೇ ಗೊತ್ತಿರೋದು ನಮ್ಗೆ, ಇನ್ನೇನು ಗೊತ್ತು?
ಅಷ್ಟೇ ಗೊತ್ತಿರೋದು.
ಮುದ್ದಾದ ಮೂತಿ ಮನಸ್ಸು ಮರ್ಕೋತಿ.
ಓಕೆ, ಅಷ್ಟೇ ಅಂತೆ. ಹಾ,
ಹೌದು.
ಅಷ್ಟೇ, ಹೌದು ಅಂದ್ರೆ ಹೌದು. Okay,
Answer to the question.
ಅಷ್ಟೇ.
answer to the question.
Extra ಎಲ್ಲ ಎಸ್ಸೆ ಗಿಸ್ಸೆಲ್ಲ ಬ್ರೇಕ್ ಹೋಗಲ್ಲ ನಾವು.
Fine, ನೋಡೋಣ ಮೇಡಮ್ ನಿಮ್ಮ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ ಅಂತ.
Yes or no?
ಬಿಟ್ಟರೆ ಓಡೋಗ್ಬಿಡ್ತಾರೆ ಅವರು, ಇಲ್ಲೇ ಇರ್ಸ್ಕೊಳ್ಳೋಣ ಅಲ್ವಾ?
ಹೇಳಿ ಹೇಳಿ ಹೇಳಿ.
ಅವ್ರ ಫೇವ್ರೆಟ್ ಫುಡ್?
ಚಿಕನ್.
ಕರೆಕ್ಟು. ಅವ್ರ mobile number?
Mobile number ಎಲ್ಲ ಗೊತ್ತಿಲ್ಲ, ಅಷ್ಟೆಲ್ಲ ನಾವು ಇಟ್ಕೊಳಕ್ ಹೋಗಲ್ಲ.
Very good. Madam, ನಿಮಗೆ ಗೊತ್ತಾ? ಸೂಪರ್. ಇವಾಗ ಎಮರ್ಜೆನ್ಸಿ ಇದ್ದು ನಿಮ್ಮ ಮೊಬೈಲ್ ಸ್ವಿಚ್ ಆಫ್ ಆಯ್ತು ಅಂದ್ರೆ ಮೇಡಮ್ಗೆ ಹೆಂಗ್ ಕಾಲ್ ಮಾಡ್ತೀರಾ?
ಇಲ್ಲ, ಅವ್ರಿಗೆ ಅರ್ಥ ಆಗ್ಬಿಡುತ್ತೆ.
ಎಲ್ಲರ ಹತ್ರನೂ ಇದೆ, ಬಿಟ್ಟೇ ಕೊಡ್ತಿಲ್ಲ ಅವ್ರನ್ನ.
ಇವಾಗ ನೋಡಿ, ಅವ್ರದ್ದೇನು ಗೊತ್ತಾ, ಇವಾಗ ನನ್ನ ನಂಬರ್ ಸ್ವಿಚ್ ಆಫ್ ಆಯ್ತಾ, ಇಮಿಡಿಯೇಟು ಅಕ್ಕಂದ್ರಿಗೆ ಹೋಗುತ್ತೆ. ಕೊನೆಗೆ ನಮ್ಮ ಮನೇಲಿ ಒಂದು ಮಮ್ಮಿದು ನಂಬರ್ ಒಂದಿದೆ, ಆ ನಂಬರ್ಗೆ ಹೋಗುತ್ತೆ ಕಾಲು. ಅಲ್ಲಿ ಕೂಕಿ ಇರ್ತಾಳೆ ನಮ್ಮ ಅಕ್ಕನ ಮಗಳು, ಅವಳು ಎತ್ಬಿಟ್ಟಾದ್ರೂ ಅಟ್ಲೀಸ್ಟ್ ಒಂದು ಇನ್ಫಾರ್ಮೇಷನ್ ಕೊಡ್ತಾಳೆ. ಓ ಸರಿ ಆಯಿತು ಅಂದ್ರೆ ಸುಮ್ಮನೆ ಆಗ್ತಾರೆ ಅಷ್ಟೇ.
ಸೊ ಪೀಸ್ಫುಲ್ ಆಗಿರ್ಬೋದು ಅಂತ. ಓಕೆ, ಅವ್ರ ಫೇವ್ರೆಟ್ ಪ್ಲೇಸ್?
ಯಾರ್ದು?
ಮಾನಸ ಮೇಡಮ್ದು.
ನನ್ನ ಎದೆ ಮೇಲೆ.
ಓ ಸೂಪರ್. ಹೌದಾ ಮೇಡಮ್? ನಾನು ಕೇಳಿದ್ದು ಊರು. We know that ನೀವೇ ತುಂಬಾ ಫೇವ್ರೇಟು, ಎಲ್ಲ ನೀವೇ ಅಂತ ಅವರಿಗೆ. ಬಟ್ ಇವಾಗ ಇಂಥ ಜಾಗಕ್ಕೆ ಹೋಗ್ಬೇಕು ಅಂತ ಅವ್ರಿಗೊಂದು ಆಸೆ ಇರುತ್ತಲ್ವಾ?
ನೇಚರ್.
ಅದೇ ನಿಮ್ ಜೊತೆ ಹೋಗುವಂತ ಊರು. ಎಲ್ಲದಕ್ಕೂ ಟ್ರಿಕ್ಕಿಯಾಗಿ ಆನ್ಸರ್ ಮಾಡ್ತೀರಾ ಸರ್ ನೀವು ತುಂಬಾ.
ಇಲ್ಲ, ನಾನು ಅವಳನ್ನ ಅರ್ಥ ಮಾಡ್ಕೊಂಡಿರೋಷ್ಟು ಅದ್ರ ಪ್ರಕಾರ ನಾನು ಆನ್ಸರ್ ಮಾಡ್ತೀನಿ. ಏನಕ್ಕೆ ಅಂದರೆ she likes where I am staying the place or like nature, ಇಲ್ಲ ಅದು ಎಲ್ಲೋ ಒಂದು ಕಡೆ ಇರ್ತೀನಿ ಅಂತಾರೆ. ಅವಳ ಪಕ್ಕದಲ್ಲಿ ನಿಂತ್ಕೊಂಡಿದ್ರೆ ಅವಳಿಗೆ ಅದೇ ಸ್ವರ್ಗ.
ಸೂಪರ್. ಹೌದಾ ಮೇಡಮ್? ಹೌದು. ಇಲ್ಲ, ಏನಾದ್ರು ಸುಳ್ಳು ತಪ್ಪಿಸ್ಕೊಂತ ಇದ್ದಾರಾ? ಇಲ್ಲ ಇಲ್ಲ, ನಿಜಾನೇ ಹೇಳ್ತಾ ಇದ್ದಾರಾ? ಸೂಪರ್.
ಮೇಡಮ್,
ಹಾ.
ನನ್ಕಿನ್ನ ಜಾಸ್ತಿ ನಮ್ಮ ಮನೇಲಿ ಅವರೇ ಇದ್ದಿದ್ದು ಜಾಸ್ತಿ. ಅವರು ಪ್ರತಿ ಸರಿನೂ ಸಾಯಂಕಾಲ ಒಂದು ಅಟೆಂಡೆನ್ಸ್ ಹಾಕ್ಬಿಟ್ಟೆ ಹೋಗ್ಬೇಕು ಅವ್ರು. ಅಟ್ಲೀಸ್ಟ್ ಒಂದ್ಸರಿ ನೋಡ್ಬಿಟ್ಟೆ ಹೋಗ್ಬೇಕು. ಇಲ್ಲ ಹೊರಗಡೆ ಇದ್ನಾ ಕರೆಕ್ಟಾಗಿ ಮನೆಗೆ ಎಷ್ಟು ಗಂಟೆಗೆ ಬರ್ತೀನಿ, ಸಾಯಂಕಾಲ 6 ಗಂಟೆ ಬರ್ತೀನಿ, 7 ಗಂಟೆಗೆ ಬರ್ತೀನಿ, ಅದೆಲ್ಲ ನೋಡ್ಕೊಂಡು ಆ ಟೈಮ್ ಬಂದು ವಿಸಿಟ್ ಹಾಕ್ಬಿಟ್ಟೆ ಹೋಗ್ತಾರೆ.